ಸ್ನೇಹಿತರೆ ನಮಸ್ತೆ. ಇವತ್ತು ಕರಣಿಗಳನ್ನು ಕಲಿತಾ ಇದ್ದೆವು. ಅದರ ಮುಂದುವರಿದ ಭಾಗವನ್ನು ಕಲಿತಾ ಇದ್ದೇವೆ. ಸಂಕಲನ ಆಗಿದೆ, ವ್ಯವಕಲನ ಕಲ್ತಿದ್ದೇವೆ, ಗುಣಾಕಾರವನ್ನು ಅಧ್ಯಯನ ಮಾಡಿದ್ದೇವೆ. ಸಂಕಲನ ವ್ಯವಕಲನಕ್ಕೆ ಒಂದು ನಿಯಮ ನೆನ್ಪಿಟ್ಕೊಳ್ಬೇಕಾದ್ದು, ಕರಣಿ ಮತ್ತು ಕರಣಿಯ ಕ್ರಮಗಳು ಒಂದೇ ಆಗಿರಬೇಕು. ಒಂದೇ ಮಾತಲ್ಲಿ ಹೇಳುವುದಾದರೆ ಸಮರೂಪ ಕರಣಿಗಳಾಗಿರಬೇಕು. ಗುಣಾಕಾರಕ್ಕೆ ಒಂದೇ ನಿಯಮ, ಕರಣಿ ಕ್ರಮಗಳು ಒಂದೇ ಆಗಿರಬೇಕು. ಇವತ್ತು ಬೇರೆ ಬೇರೆ ಕರಣಿ ಕ್ರಮಗಳ ಇರುವಂತಹ ಕರಣಿಗಳ ಗುಣಾಕಾರವನ್ನು ಕಲ್ತಿದ್ದೇವೆ. ಇವತ್ತು ನಾವು ಕಲಿಯುವಂಥದ್ದು ಒಂದು ದ್ವಿಪದ ಕರಣಿಗಳು. ದ್ವಿ ಅಂದರೆ ಎರಡು, ನಾವು ಕೇಳಿದ್ದೇವೆ ಸಂಸ್ಕೃತ ಶಬ್ದ ಅದು. ದ್ವಿ ಅಂದರೆ ಎರಡು, ದ್ವಿಜ, ದ್ವಿಪದ, ಏಕ ದ್ವಿ, ದ್ವೇ ಅಂದರೆ ದ್ವಿಪದ. ಹಾಗಾಗಿ ನಾವು ಕಲಿಯುವಂಥದ್ದು ದ್ವಿಪದ ಕರಣಿಗಳ ಗುಣಾಕಾರ. ಎರಡು ಪದಗಳಿರ್ತವೆ, ಅವುಗಳು ಸಮರೂಪ ಕರಣಿಗಳಲ್ಲ. ಈಗ √2 ಇಂಟು √5 ಮೈನಸ್ √3 ಅಂತ ಒಂದು ಕರಣಿ ಇದೆ. ಇವುಗಳನ್ನು ಗುಣಿಸುವಂಥದ್ದು ಒಂದು ಈ ರೀತಿ ಗುಣಿಸುವಂಥದ್ದು, ಎರಡನೇದು ಈ ರೀತಿ ಗುಣಿಸುವಂಥದ್ದು. ಇಲ್ಲಿ √2 √3 ಗುಣಿಸಬೇಕಾಗಿದೆ. ಆಗ ಅದನ್ನು √6 ಅಂತ ಹೇಳ್ತೇವೆ. 2 ಇಂಟು 3, 6ನ್ನು ಆಮೇಲೂ ಬರಿಬೋದು. ಮೊದಲಿನ ಪದ ಬೇಕಿದ್ರೆ ಇಲ್ಲಿ ಹೀಗೂ ಬರೀಲಿಕ್ಕಾಗ್ತದೆ. ಒಂದು √2 ಮತ್ತು √5 ಗುಣಿಸಬೇಕಾಗಿದೆ, ಅದಕ್ಕೆ √10 ಅಂತ ಹೆಸರು. ಆಮೇಲೆ √2 ಇಂಟು √3, ಇಲ್ಲಿ ಗುಣಿಸಬೇಕಾದ್ದು 2 ಮತ್ತು 3 ಗುಣಿಸಬೇಕು. ಇವುಗಳು ಸಮರೂಪ ಕರಣಿಗಳು, ಹಾಗಾಗಿ ಗುಣಿಸ್ಬೋದು ಇದನ್ನು √6. ಈಗ ನಾವು ಇಲ್ಲಿ ಗಮನಿಸಬೇಕಾದ್ದು √10 ಮೈನಸ್ √6 ದ್ವಿಪದ ಕರಣಿ. ಇವುಗಳನ್ನು ಕಳೀಲಿಕ್ಕಾಗುವುದಿಲ್ಲ. ಯಾಕಂದರೆ ನಾವು ಹಿಂದೆ ಕಲ್ತಿದ್ದೇವೆ, ಸಮರೂಪ ಕರಣಿಗಳನ್ನು ಮಾತ್ರ ಸಂಕಲನ ಮಾಡಲಿಕ್ಕಾಗೋದು ಅಥವಾ ವ್ಯವಕಲನ ಮಾಡಲಿಕ್ಕಾಗೋದು. ಹಾಗಾಗಿ ಇದಿಷ್ಟೇ ನಾವು ಬರಿಬೇಕಾಗ್ತದೆ. ಎರಡನೇ ಪ್ರಶ್ನೆ ಬರೆಯೋಣ. ಇದು ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ √5 ಇಂಟು √6 ಮೈನಸ್ √2. ಇದು ಏಕಪದದಿಂದ ದ್ವಿಪದಕ್ಕೆ ಗುಣಾಕಾರ ಮಾಡುವಂಥದ್ದು. ಈಗ ಇಲ್ಲಿ ಹೇಗೆ ಗುಣಿಸ್ಬೋದು ಅಂತ ನೋಡಿ. ಇಲ್ಲಿ ಗುಣಿಸುವಂಥದ್ದು ಮೊದಲು ಈ ರೀತಿ ಗುಣಿಸುವಂಥದ್ದು, ಆಮೇಲೆ ಇನ್ನೊಂದು ಪದವನ್ನು ಗುಣಿಸುವಂಥದ್ದು. ಹಾಗಿದ್ರೆ ಈಗ ಮೊದಲಿನ ಪದ ಎಷ್ಟಾಗ್ತದೆ ಅಂತ ನೋಡೋಣ. ಮನಸ್ಸಲ್ಲೇ ಮಾನಸಿಕವಾಗಿ ಗುಣಿಸ್ತೀರಾ? ಇಲ್ಲಿ 5 × 6 ಅಂದರೆ ರೂಟ್ 5 6 30. ಆಮೇಲೆ ಇಲ್ಲಿ ಗುಣಿಸುವಂಥದ್ದು ರೂಟ್ 5 ಇಂಟು ರೂಟ್ 2 ಅಂತ ಹೇಳಿದರೆ ರೂಟ್ 10. ಇಲ್ಲಿ ಪುನಃ ನೆನಪು ಮಾಡಬೇಕು, ಇವುಗಳು ಅಸಮರೂಪ ಕರಣಿಗಳು. ನಮಗೆ ಗೊತ್ತಿದೆ ಅಸಮರೂಪ ಕರಣಿಗಳನ್ನು ಗುಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇಷ್ಟೇ ಇದು ಹ್ರಸ್ವರೂಪ ಅಥವಾ ಸಂಕ್ಷಿಪ್ತ ರೂಪ. ಈಗ ನಿಜವಾದ ನಾವು ಕಲಿಕೆಗೆ ಎರಡು ದ್ವಿಪದ ಕರಣಿಗಳಿದ್ದಾಗ ಗುಣಾಕಾರ ಹೇಗೆ ಅಂತ ಕಲಿಯೋಣವೇ. ಇಲ್ಲೊಂದು ಪ್ರಶ್ನೆ ಬರೀತೇನೆ. √3 ಪ್ಲಸ್ √5 ಇಂಟು √2 ಪ್ಲಸ್ √7. ಇಲ್ಲಿ ನಾವು ಗುಣಿಸಬೇಕಾಗಿದೆ. ಇದು ಗುಣಿಸುವುದು ಹೇಗೆ? ಇಲ್ಲಿ ಮೊದಲು √3 ಇದೆ, ಇಲ್ಲಿಂದ ಈ ರೀತಿ ಗುಣಿಸ್ತೇವೆ, ಆಮೇಲೆ ಈ ರೀತಿ ಗುಣಿಸ್ತೇವೆ. √5ರಿಂದ ಪುನಃ ಈ ರೀತಿ ಗುಣಿಸ್ತೇವೆ, √5ರಿಂದ 7ಕ್ಕೆ ಗುಣಿಸ್ತೇವೆ. ಇನ್ನೊಮ್ಮೆ ಸ್ಪಷ್ಟಪಡಿಸ್ತೇನೆ. √3ರಿಂದ ಬಾಣ ಮೊದಲು ಇಲ್ಲಿ ಹೋಗಿದೆ, 1 √2 ಅಂದರೆ √3 √2 ಅಂದರೆ √6 ಆಯಿತು. ನೋಡಿ, 3 2 6. ಇನ್ನು ನಾವು ಗುಣಿಸಬೇಕಾದ್ದು ಇಲ್ಲಿ √3 ಇದೆ, √7 ಇದೆ, 3 7 21, 3 7 21. ಈಗ ನೀವು ಅದೇ ರೀತಿ ಎರಡನೇ ಪದದಿಂದ ಗುಣಿಸುವಂಥದ್ದು ಸಾಧ್ಯ ಇದೆಯಾ ಅಂತ ನೋಡೋಣ. ಹೇಗೆ ಸಾಧ್ಯ? ಪ್ಲಸ್ ಇಲ್ಲಿ ನೋಡಿ √5 ಬಾಣ ನೋಡಿ, √5 ಇಂಟು √2 ಅಂದರೆ 5 2 10, √10 ಪ್ಲಸ್ ಕೊನೆಯ ಹಂತ √5 √7. ಇಲ್ಲಿ ಇದೆಯನ್ನಡು ಗುಣಿಸಬೇಕಾಗ್ತದೆ. ಇದಕ್ಕೆ ಗುಣಿಸಿದಾಗ ಗುಣಲಬ್ಧ 35 ಆಗ್ತದೆ, ಯಾಕಂದರೆ 7 ಇಲ್ಲಿ 35. ಇಲ್ಲಿ 4 ಕರಣಿಗಳನ್ನು ಗಮನಿಸಿ, ಇವುಗಳು ಸಮರೂಪ ಕರಣಿಗಳಲ್ಲ. ಹಾಗಾಗಿ ಕೊನೆಯ ಉತ್ತರ ಇಷ್ಟೇ ಆಗಿರ್ತದೆ, √6 ಪ್ಲಸ್ √21 ಪ್ಲಸ್ √10 ಪ್ಲಸ್ ರೂಟ್ 35. ಸಮರೂಪ ಕರಣಿಗಳಲ್ಲದ ಕಾರಣ ಈ ರೀತಿ ಗುಣಿಸಬೇಕಾಗ್ತದೆ. ಈಗ ನಾವು ಇನ್ನೂ ಒಂದು ಪ್ರಶ್ನೆ ಬರೆಯೋಣ ಇಂಥದ್ದೇ. ರೂಟ್ 7 ಮೈನಸ್ ರೂಟ್ 5 ಇಂಟು, ಮೊದಲಿಗೆ ಪ್ಲಸ್ ತಗೊಳ್ಳೋಣ, ರೂಟ್ 3 ಮೈನಸ್ ರೂಟ್ 2. ನಾನು ಗುಣ್ಯವನ್ನು ಪ್ಲಸ್ ತಗೊಂಡೆ, ಗುಣಕವನ್ನು ಮೈನಸ್ ತಗೊಂಡೆ. ಗುಣಿಸಲಿಕ್ಕೆ ಹೀಗಿದೆ ಉಪಾಯ. ಇಲ್ಲಿ ಮೊದಲ ಹಂತ ಇದು 1, ಬೇಕಿದ್ರೆ ಇನ್ನೂ ಸುಲಭ ಆಗಲಿಕ್ಕೆ ಇದು 2, ಎರಡನೇದಿದು, ಇದು ಮೂರನೇ ಹಂತ, ಥರ್ಡ್. ನೆಕ್ಸ್ಟ್ ಈ ರೀತಿ ಮಾಡಿದರೆ ಇನ್ನೂ ಕನ್ಫ್ಯೂಷನ್ ಆಗೋದು ಕಡಿಮೆ ಆಗ್ತದೆ. 4 ಆಯಿತು. ಈಗ ಮನಸ್ಸಲ್ಲಿ ವೇಗವಾಗಿ ಗುಣಿಸ್ಲಿಕ್ಕಾಗ್ತದಾ ಅಂತ ನೋಡೋಣ. ಬಾಣ ಹಾಕಿದ್ದನ್ನು ನೋಡಿದ್ದೀರಿ ನೀವು, ಆ ಬಾಣದ ಪ್ರಕಾರ ಗುಣಿಸಬೇಕಾಗ್ತದೆ. ನೋಡೋಣ. 7 ಮೂರಲಿ 21, ಇನ್ನೆಷ್ಟಾಗತ್ತೆ? 7 ಎರಡ್ಲಿ 14. ಇಲ್ಲಿ ಮೈನಸ್ ಅಲ್ಲ ನೋಡಿ, ಇದನ್ನು ಸರಿ ಮಾಡಿ ಬರೀತೇನೆ. 7 ಎರಡ್ಲಿ 14 ಆಯಿತು. 7 ಎರಡ್ಲಿ ಪ್ಲಸ್ 5 ಮೂರಲಿ 15 ಆಯಿತು, ರೂಟ್ 15 ಮೈನಸ್ 5 ಎರಡ್ಲಿ 10, ರೂಟ್ 10 ಆಯಿತು. ಇಲ್ಲಿ ಸಮರೂಪಕರಣಿಗಳಿದೆಯಾ ಅಂತ ನೋಡಿ. ಇಲ್ಲ ಅಂತಾದರೆ ಮೊದಲು ರೂಟ್ 21 ಬರೀತೀನಿ, ಆಮೇಲೆ ಪ್ಲಸ್ ರೂಟ್ 5, ರೂಟ್ 15, ರೂಟ್ 15 ಅಲ್ವಾ ಅದು. ಇನ್ನೇನು ಮಾಡ್ಬೋದು, ಐಡಿಯಾ ಮಾಡ್ತೀರಾ? ಮೈನಸ್ ರೂಟ್ 14 ಮೈನಸ್ ರೂಟ್ 10 ಈ ರೀತಿ ಬರಿಬೋದು. ಈಗ ನಮಗೊಂದು ಪ್ರಶ್ನೆ ಇದೆ, ಇದೇ ರೀತಿ ಬರಿಬೇಕಾ ಅಥವಾ ಬೇರೆ ರೀತಿ ಬರಿಬೋದಾ? ಹೇಗೆ ಬೇಕಿರೋ ಬರಿಬೋದು. ನಾನು ಮೊದಲೇನು ಮಾಡಿದೆ, ಎರಡನ್ನು ಪ್ಲಸ್ ಮೊದಲನ್ನು ಬರೆದೆ, ಪ್ಲಸ್ ಕರಣಿಗಳಿರುವಂಥದ್ದನ್ನು ಮೊದಲು ಬರೆದೆ, ಋಣ ಚಿಹ್ನೆಯನ್ನು ಹೊಂದಿರುವಂಥ ಕರಣಿಗಳನ್ನು ಆಮೇಲೆ ಬರೆದೆ. ಇದು ಅನುಕೂಲಕ್ಕೋಸ್ಕರ ಬರೆದದ್ದೇ ವಿನಃ ಇದರಲ್ಲಿ ಬೇರೆ ಯಾವ ವ್ಯತ್ಯಾಸವೂ ಇಲ್ಲ. ನಾನು ಇಂಥದ್ದೇ ಪ್ರಶ್ನೆ ಒಂದು ಕೊಟ್ಟರೆ ಈಗ ನೀವೇ ಅಧ್ಯಯನ ಮಾಡಲಿಕ್ಕೆ, ನೀವೇ ಅಭ್ಯಾಸ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಸರಿ, ಒಂದನೇ ಪ್ರಶ್ನೆ ನೋಡಿ. ರೂಟ್ 11 ಪ್ಲಸ್ ರೂಟ್ 2. ಇನ್ನೊಂದರಲ್ಲಿ ಇದಕ್ಕೆ ಗುಣ್ಯ ಅಂತ ಕರೀತಾರೆ. ರೂಟ್ 3 ಮೈನಸ್ ರೂಟ್ 5. ಗುಣಿಸಲಿಕ್ಕೆ ಪ್ರಯತ್ನ ಮಾಡ್ತೀರಾ? ಮೊದಲು ನಾನೇ ಬಾಣ ಹಾಕಿ ಕೊಡ್ತೇನೆ.
ಬಾಣ ಹಾಕ್ಕೊಡ್ತೇನೆ. ಇನ್ನು ಈ ಕಡೆ ಬಾಣ, ಹೀಗೆ ಬಾಣ ಹಾಕ್ಕೊಡ್ತೇನೆ. ಈಗ ನಿಮಗೆ ಗುಣಿಸ್ಲಿಕ್ಕೆ ಆಗ್ತದಾ ಅಂತ ನೋಡಿ. ಖಂಡಿತ ಸಾಧ್ಯ ಇದೆ. ಮೊದಲು ನೀವು ಬರೀರಿ, ಆಮೇಲೆ ನಾನು ಬರಿತೇನೆ. ನೀವು ಬರೆದದ್ದು ಸರಿಯಾ ಇದೆಯಾ ಅಲ್ವಾ ಅಂತ ಗೊತ್ತಾಗತ್ತೆ. ಈಗ 11 ಮೂರಲಿ 33 ಬರ್ದಿದ್ದೀರಾ ನೋಡಿ, ಮೈನಸ್ 11 ಐದಲಿ ರೂಟ್ 55 ಬರ್ದಿದ್ದೀರಿ, ಪ್ಲಸ್ 2 ಮೂರಲಿ 6 ಮೈನಸ್ ರೂಟ್ 2 ಐದಲಿ 10 ಬರ್ದಿದ್ದೀರಿ ತಾನೇ. ಈಗ ಅನುಕೂಲಕ್ಕೆ ತಕ್ಕಂತೆ ಈ ರೀತಿ ಬರಿಬೋದು ನಾವು. Root 33 plus root 6 minus root 55 minus root 10. So this will be the answer. ಬರ್ದಿದ್ದೀರಾ? ಸರಿ, ಹಾಗಿದ್ರೆ ಇನ್ನೂ ಎರಡು ಅಭ್ಯಾಸದ ಪ್ರಶ್ನೆ ಕೊಡ್ತೇನೆ, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಬೇಕು. ನನ್ನ ಒಂದನೇ ಪ್ರಶ್ನೆ ಹೀಗಿದೆ: ರೂಟ್ 7 ಮೈನಸ್ ರೂಟ್ 5 into root 3 plus root 2. ಇಲ್ಲಿ ಒಂದು ವಿಷಯವನ್ನು ಗಮನಿಸಿ, ಬಾಣ ಹಾಕಲೇಬೇಕಾಗಿಲ್ಲ, ಬಾಣ ಹಾಕದೇ ಗುಣಿಸಲಿಕ್ಕೆ ಸಾಧ್ಯ ಇದೆ. ಅನುಕೂಲಕ್ಕೋಸ್ಕರ ನಾವು ಬಾಣ ಹಾಕ್ತಾ ಇದ್ದೇವೆ. ಎರಡನೇ ಪ್ರಶ್ನೆ ಇಲ್ಲಿ ಬರಿತೀನಿ. 3 ರೂಟ್ 2 ಪ್ಲಸ್ ರೂಟ್ 3, ಇಲ್ಲಿ ಪೂರ್ಣಾಂಕ ಇದೆ ಅಷ್ಟೇ, ಇಂಟು ರೂಟ್ 7 ಮೈನಸ್ ರೂಟ್ 5. ಎರಡು ಬೇರೆ ಬೇರೆ ಪ್ರಶ್ನೆ. ಇಲ್ಲಿ ಗುಣ್ಯದಲ್ಲಿ ಮೈನಸ್ ಇದೆ, ಇಲ್ಲಿ ಗುಣಕದಲ್ಲಿ ಮೈನಸ್ ಇದೆ. ಬರ್ಕೊಂಡ್ರಾ? ಮಾಡ್ತೀರಿ ತಾನೇ? ಎರಡೇ ಲೆಕ್ಕ ಅಭ್ಯಾಸ ಮಾಡಿ, ನಿಮಗೆ ಹೆಚ್ಚು ಇದರಲ್ಲಿ ಆಸಕ್ತಿ ಬರುವಂತೆ ಮಾಡಲಿಕ್ಕೆ ನೀವೇ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.